ಒಂದೇ ಒಂದು ಇಶ್ಯೂಸ್ ಏನಿದೆ, ಈಗ ಜಾತಿ ಜನಗಣತಿ ಮಾಡ್ತಾ ಇದ್ದಾರೆ. ಏನು ಸರ್ಕಾರ ಮಾಡ್ತಾ ಇದ್ರೆ, ಲಾಸ್ಟ್ ಟೈಮು ಶಾಶ್ವತ ಆಯೋಗದ ಮಾಡಿದಾಗ ಸರಿಯಾಗಿ ನಮ್ಮವ್ರುಗಳು ಹೆಸರುಗಳು ಬರೆಸದೆ, ಮನೆಗಳಲ್ಲಿ ಅದು ಇಲ್ಲದೆ ಬರೆಸದೇ ಇರೋದ್ರಿಂದ ಅದೇನಾಗಿದೆ, ಜಾತಿ ಕಾಲಮ್ಮು ಅದರಲ್ಲಿ ನಮ್ಮದು ಮಡಿವಾಳ ಅಂತ ಬರೆಸಲೇಬೇಕು ಅಂತೇಳಿ ನಾವು ಕಂಪಲ್ಸರಿ ಎಲ್ಲರಿಗೂ ಒಂದೇ ಬರೆಸಿ ಕಾಲಮ್ ನಂಬರು 9A 903ರಲ್ಲಿ ಏನು ಮಡಿವಾಳರು ಅಂತಿದ್ದಿದೆ, ಮಡಿವಾಳರು ಅಂತಲೇ ಬರೆಸ್ಬೇಕು. ಸಬ್ ಜಾತಿಗಳಿದ್ದಾವೆ, ಅಗಸ, ಡೋಬಿ, ಈಗ ಈ ಮಂಗಳೂರು ಕಡೆ ಸಾಲಿಯಾನ ಅಂತಾರೆ, ಬೆಳಗಾಂ ಸೈಡ್ ಪರೀಟ್ ಅಂತಾರೆ, ಮೈಸೂರು ಸೈಡ್ ಹೋದರೆ ಮಡಿವಾಳ ಶೆಟ್ಟರು ಅಂತಾರೆ. ಅವೆಲ್ಲ ತಿಳ್ಕೊಂಡು ಮಡಿವಾಳ ಅಂತಲೇ ಕೊಡಬೇಕು ನೀವು ಅಂತ ನಮಗೆ ಯಾಕೆ ಹೇಳ್ತಾ ಇದ್ದೀರಿ ಅಂತಂದರೆ, ನಮ್ಮ ಜಾತಿಗಳಲ್ಲಿ ಈಗ ಗದಗು ಮತ್ತು ಹುಬ್ಬಳ್ಳಿ, ಬೆಳಗಾಂ ಮತ್ತು ಹಾವೇರಿ ಸ್ವಲ್ಪ ಭಾಗ ಲಿಂಗಾಯತ್ ಮಡಿವಾಳ ಅಂತ ಹೇಳ್ಬಿಟ್ಟು ಮಾಡ್ಕೊಂಬಿಟ್ಟಿದ್ದಾರೆ ಆವಾಗ ಕಾಲದಲ್ಲಿ ಮಾಡ್ಕೊಂಬಿಟ್ಟು. ಈಗ ಅವರೆಲ್ಲ 3Aಗೆ ಹೊರಟೋಗಿದ್ದಾರೆ. ಹಂಗಾಗಿ ನೀವು ಹಂಗೆ ಮಾಡಬೇಡಿ, ಇವಾಗ ಬರ್ಸೋದ್ರಲ್ಲಿ ಕ್ಲೀನಾಗಿ ಬರ್ಸಿ, ಮಡಿವಾಳ್ರಂತಲೇ ಬರ್ಸ್ಬೇಕು. ನಮಗೇನು ಸವಲತ್ತುಗಳು ಸಿಗ್ಬೇಕಂದ್ರೆ ಅದರಲ್ಲಿ ಏನು ಎಷ್ಟೊಂದು ಕಾಲಮ್ಸ್ಗಳಿದ್ದಾವೆ ಅಂತಂದರೆ, ಏನು ನಮ್ಮ ಜಾತಿ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಏನು ರಾಜಕೀಯವಾಗಿ ಏನೇನು ಇದ್ದಾರೆ ಅನ್ನೋದೆಲ್ಲ ಕ್ಲೀನಾಗೇ ಬರ್ಸಿ. ಈಗ ಪಂಚಾಯತಿ ಮೆಂಬರ್ಗಳಿದ್ದಾರೆ, ಜಿಲ್ಲಾ ಪಂಚಾಯತ್ ಮೆಂಬರ್, ತಾಲೂಕ್ ಪಂಚಾಯತಿ ಮೆಂಬರ್ಗಳು, ತಾಲೂಕ್ ಪಂಚಾಯತ್ ಅಧ್ಯಕ್ಷರುಗಳು ಇದ್ದಾರೆ ಕೆಲವರು ರಾಜಕೀಯದಲ್ಲಿ ಅಷ್ಟೇ. ಅದು ಬಿಟ್ಟರೆ MLA, MLC ಯಾರೂ ಇಲ್ಲ. ಇದು ಒಂದಾದರೆ, ಈ ಆರ್ಥಿಕವಾಗಿ ನಾವೇನು ಸಬಲಿ ಎಲ್ಲೆಲ್ಲಿ ಇದ್ದಾರೆ, ಎಷ್ಟು ಚೆನ್ನಾಗಿದ್ದಾರೆ ಅನ್ನೋದು ಅದು ಮೇಯ್ನ್ ಬೇಕಾಗಿದೆ ಪಾಯಿಂಟ್ಸು ನಮ್ಗೆ, ಅದೇ ಅಜೆಂಡಾ. ಹಾಗಾಗಿ ಆರ್ಥಿಕವಾಗಿ ನಮ್ಮದು ಈ ಕಡೆ ಭಾಗದಲ್ಲಾದರೆ ನಾವು ಸ್ವಲ್ಪ ಏನು ತಕ್ಕ ಮಟ್ಟಿಗಿದ್ದಾರೆ ಮಡಿವಾಳರು, ಏನೋ ಹೊಟ್ಟೆಗೆ ಬಟ್ಟೆಗೆಲ್ಲ ಚೆನ್ನಾಗಿ ಇದೆ. ಆದರೆ ಉತ್ತರ ಕರ್ನಾಟಕದಲ್ಲಿ ನಮ್ಮದು ಹೀನಾಯ ಸ್ಥಿತಿ ಇಲ್ಲಿ. ಅದಕ್ಕೆ ನೀವು ಬರೆಸಿದ್ರೆ ನಾವು ಈಗ ಏನು 70% ಜನ ಬಡವರಿದ್ದಾರೆ, ಒಂದು 30% ಏನೋ ಊಟ ಬಟ್ಟೆಗೆ, ಅದರಲ್ಲೊಂದು 5% ಏನೋ ಸ್ಥಿತಿವಂತರಿದ್ದಾರೆ. ಅದು ಹಂಗಾಗಿ ನಾವು ಎಲ್ಲನೂ ಆರ್ಥಿಕವಾಗಿ ಏನಿದ್ದಾರೆ, IAS ನಮ್ಮವರು ಒಬ್ಬರೇ ಒಬ್ಬರು IAS ಮಾಡಿದ್ದಾರೆ, ಈ ಥರ ಯಾರೂ ಮಾಡಿಲ್ಲ. KAS ಒಂದು ಇಬ್ಬರು ಮಾಡಿದ್ದಾರೆ. ಈ ಥರ ಎಲ್ಲನೂ ಈಚೆಗೆ ಬರುತ್ತಬೇಕು ಈ ಥರ ಟೋಟಲಾಗಿ. ಅದಕ್ಕೋಸ್ಕರ ನೀವು ಎಲ್ಲ ಕೊಡಿ ಅಂತಂತೇಳಿ ಈ ಎಲ್ಲ ಕಡೆನೂ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ ನಾವು ರಾಜ್ಯ ಸಂಘ ಹೋಗಿ. ಈಗ ಇವತ್ತು ನಿನ್ನೆ ನಾವು ಮಂಗಳೂರಲ್ಲಿ ಮಾಡಿದ್ವಿ, ಮೊನ್ನೆ ರಾಯಚೂರಲ್ಲಿ ಮಾಡಿದ್ರಿ, ಇವತ್ತು ಇಲ್ಲಿ ಮತ್ತು ದೇವನಹಳ್ಳಿ ಬೆಂಗಳೂರು ರೂರಲ್ ಮಾಡ್ತಾ ಇದ್ದೀವಿ. ಹಂಗಾಗಿ ನೀವು ಈ ಏನು ಅಜೆಂಡಾ ಏನಿದೆ, ನಾವು ಈಗ ಇವತ್ತು ರಾತ್ರಿಯಿಂದನೇ TV9, ಸುವರ್ಣ ಮತ್ತು ಪಬ್ಲಿಕ್ TV ಎಲ್ಲಲ್ಲಿ ಸ್ಲಾಟ್ಸ್ ನಾವು ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ದೀವಿ. ಅದು ಏನು ಇವಾಗ ನಾವೇನು ಹೇಳಿದೆ, ಮಡಿವಾಳರು ಅಂತಾನೆ ಕಾಲಮ್ ನಂಬರ್ 9A 903 ಮಡಿವಾಳ್ರಂತಿದೆ, ಆ ಮಡಿವಾಳ್ರಂತಲೇ ಕೊಡಿ ಅಂತ ನಾವು ಎಲ್ಲರಿಗೂ ಸಂದೇಶ ಕೊಡ್ತಾ ಇದ್ದೀವಿ. ಯಾಕೆ ಅಂತಂದರೆ ಇದು ನಮ್ಮದು SCಗೆ ಸೇರಿಸೋದಕ್ಕೆ ಸರ್ಕಾರ ಒಂದು ಅನ್ನಪೂರ್ಣಮ್ಮ ವರದಿ ಮಾಡಿದೆ. ಹಂಗಾಗಿ ಯಾವ ಜಾತಿಗೂ ವರದಿ ಇಲ್ಲ, ನಮ್ಮ ಜಾತಿಗೆ ವರದಿ ಮಾಡಿಬಿಟ್ಟಿದ್ದಾರೆ. ಅದನ್ನು ತಡೆ ಹಿಡಿದಿದ್ದಾರೆ. ಅದಕ್ಕೋಸ್ಕರ ಇವೆಲ್ಲ ಮಾಡಿದ್ರೆ ನಮ್ಮ ಜಾತಿ ಸ್ಥಿತಿಗತಿಗಳು ಗೊತ್ತಾಗಿ ನಮಗೊಂದು ಈಗ ಒಳಭಾಗ ಮೀಸಲಾತಿಗಳೇನು ಮಾಡಬೇಕು ಅಂತಿದ್ದಾರಂತೆ. ಹಂಗಾಗಿ ನಮ್ಗಾದರೂ ಸಿಗುತ್ತೆ ಅನ್ನೋ ಒಂದೇ ಕಾರಣಕ್ಕೆ ನಾವು ಈ ಥರ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಈಗ ಸರ್ವೆ ಮಾಡ್ತಿರೋ ಪ್ರಕಾರ 8.5 ಲಕ್ಷ ಜನ ಇದೆ.
ಬೆಂಗಳೂರು ಸರ್,
ಚಿಕ್ಕಬಳ್ಳಾಪುರ
ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲ
ಜಿಲ್ಲೆಯಲ್ಲಿ ಸುಮಾರು 25-30 ಸಾವಿರ ಜನ
ಸೇರಿಸ್ಕೊಂಡಿದ್ದೀರಿ, ಶಿಡ್ಲಘಟ್ಟನೂ ಸೇರಿಸ್ಕೊಂಡಿದ್ದೀರಿ, ಜಿಲ್ಲೆ
ಇದ್ದಾರೆ. ಹೆಚ್ಚು ಕಡೆ 25-25 ಸಾವಿರ ಜನ ಇದ್ದಾರೆ.
ಸರ್. ನಾವೇನ್ ಮಾಡಿದ್ವಿ ಅಂದ್ರೆ, ಆ ತಾಲೂಕು ಅಧ್ಯಕ್ಷಗಳನ್ನ, ಆ ಹೋಬಳಿ ಅಧ್ಯಕ್ಷ ತಗೊಂಡು ನಾವೆಲ್ಲ ಇದು ಮಾಡ್ದಾಗ 25-30 ಸಾವಿರ ಜನ ನಮ್ಗೆ ವೋಟಿಂಗ್ ಇದೆ.
ಅಕೌಂಟಿಂಗ್ ಅಂತ ಕಳಿಸ್ತಾ ಇದ್ದಾರೆ.
ಮನೆ ಮನೆಗೆ ಕಳಿಸಿ ಯಾವ ವೋಟಿಂಗ್ ಇದೆ ಅಂತ ನಾವು ಟಿಕ್ ಮಾರ್ಕ್ ಮಾಡ್ತೀವಿ.
ಏನು
ಹಂಗಾಗಿ 25-30 ಸಾವಿರ ಜನ ವೋಟಿಂಗ್ ಇದೆ.
ಹೆಚ್ಚು ಕಡಿಮೆ ಇದೆ.
ಇವಾಗ ಬಾಗೇಪಲ್ಲಿ 12,000 ಜನ ಇದೆ.
ಈಗ ಒಂದು ಕೆಲವು
ಅವಾಗ 2013ರಲ್ಲೇ 12,000 ಜನ ಇದ್ದರು. ಸ್ವಲ್ಪ ಹೆಚ್ಚು ಕಡಿಮೆ ಅಂದರೆ ಬರೀ ಓಟ್ ಮಾಡೋರೆಲ್ಲ ಇದು ಮಾಡಿ. ಮತ್ತು ಎಲ್ಲರಿಗೂ ಸ್ವಾಗತ ಎಲ್ಲ ಮಾಧ್ಯಮ ಮಿತ್ರರಿಗೆ. ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಜಾತಿ ಗಣಿತ ಆಗ್ತಾ ಇದೆ. ಕೆಲವರೆಲ್ಲ ಮಡಿವಾಳ ಅವರೆಲ್ಲ ಅಲ್ಲಿ ಮಡಿವಾಳ ಲಿಂಗಾಯತ್ ಅಂತ ಕೆಲವರು, ಮಡಿವಾಳ ಕ್ರಿಶ್ಚಿಯನ್ಸ್ ಕೆಲವರು ಇಟ್ಕೊಳ್ತಾರೆ. ಮತ್ತು ಇದರಲ್ಲಿ ಅಗಸ ಸಾಕಲ ಇದೆಲ್ಲ ಬರ್ತಾ ಇದೆ.
ಅದೊಂದು ಪಾಯಿಂಟ್ ಇದೆ. ದೋಬಿ
ಯಾವಾಗಲಾದ್ರೂ ಈ ಕ್ಯಾಸ್ಟ್ ಸರ್ಟಿಫಿಕೇಟಲ್ಲಿ ಅಗಸ ಅಂತ ಬರಿಲ್ಲ, ಮಡಿವಾಳ ಅಂದರೆ ಇದು ಬರಲ್ಲ ಅಂತೇಳಿ ತಹಸೀಲ್ದಾರ್ ರೆಫ್ಯೂಸ್ ಮಾಡಿರೋದು ತುಂಬ ಬರ್ತಾ ಇದೆ ನಡುವೆಲ್ಲ. ಮಡಿವಾಳ ಮಾಡಿದ ಜಯಂತಿ ಅಂತ ಮಾಡ್ತಾರೆ, ಮಡಿವಾಳ ನಿಗಮನೇ ಇದೆ.
ನಿಗಮ ಆಗಿದೆ.
ಆದ್ರೂ ಕೆಲವು ಅಧಿಕಾರಿಗಳು ಇದನ್ನು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಎಲ್ಲ ನಮ್ಮ ಜಿಲ್ಲಾ ರಾಜ್ಯದ ಎಲ್ಲ ನಮ್ಮ ಕುಲಬಾಂಧವರಿಗೂ ನಾವು ಹೇಳೋದೇನೆಂದರೆ, ಇವಾಗ 9ನೇ ಕಾಲಮಲ್ಲಿ ಏನು ಬರ್ತದೆ, ಮಡಿವಾಳ ಜಾತಿ ಗಣಿತದಲ್ಲಿ ಮಡಿವಾಳ ಅಂತ ನಮೂದಿಸ್ಬೇಕಂತ ತಮ್ಮ ಮೂಲಕ ಎಲ್ಲರಿಗೂ ತಿಳಿಸ್ತಾ ಇದ್ದೀವಿ. ಮತ್ತು ಇನ್ಕಮ್ ಇದು ಕ್ಯಾಸ್ಟ್ ಬರೋದರಲ್ಲಿ ಮಡಿವಾಳ ಅಂತಾನೆ ಆಗ್ಬೇಕಂತ ನಾವು ಎಲ್ಲರಿಗೂ ತಹಸೀಲ್ದಾರ್ಗೂ ಮನವಿ ರಾಜ್ಯ ಸಂಘದಿಂದ ಜಿಲ್ಲಾ ಇನ್ನೊಂದು ಸೊನ್ನೆ ಮನವಿ ಸಲ್ಲಿಸ್ತೀವಿ. ಎಲ್ಲರಿಗೂ ತಮ್ಮ ಮೂಲಕ ಎಲ್ಲ ಕಟ್ಟ ಕಡೆ ಮಡಿವಾಳರಿಗೂ ಜಾತಿ ಗಣತಿಯಲ್ಲಿ ಮಡಿವಾಳ ನಮೂದಿಸ್ಬೇಕಂತೇಳಿ ಎಲ್ಲರಿಗೂ ಇದು ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಅಧ್ಯಕ್ಷರು ಹೇಳ್ದಂಗೆ ನಮ್ಮಲ್ಲಿ ಯಾರೋ ಒಬ್ಬರು ರಾಜಕಾರಣದಲ್ಲಿ ಮೇಲೆ ಬಂದಿದ್ದಾರೆ. ಯಾರು ಇದುವರೆಗೂ MLC ಇಲ್ಲ, ಇಬ್ಬರನ್ನೇ MLCಗಳಾಗಿದ್ದರು. ಈ ಇವರಿಗೆ ಸದಾನಂದ ಗೌಡರಿಗೆ ಬಿಟ್ಕೊಟ್ರು. ಅದನ್ನು ಶಂಕರಪ್ಪ ಅಂತ ರಾಯಚೂರವರು MLC ಆಗಿದ್ರು ಸರಿ, ಒಂದು 6-7 ತಿಂಗಳಷ್ಟೇ. ಮತ್ತು ಗುರೂಜಿ ಅನ್ನೊಬ್ಬನ ರಾಮಕೃಷ್ಣ ಗಿಡ ಫೀಲ್ಡಲ್ಲಿ ಒಬ್ಬ MLC nominate ಮಾಡಿ.
ಗುಲ್ಬರ್ಗದ ವಿದ್ಯಾದ.
ಗುರುಜಿ
ಅವರು ಬಿಟ್ಟರೆ ಇನ್ಯಾರು ಇದರಲ್ಲಿ MLAಗಳಾಗಲಿ MLC ಆಗಿಲ್ಲ. ನಾನು ಹೆಂಗೋ ಹಂಗೆ ಹಂಗೆ ಬಿದ್ದು ಯಾರೋ ಎಲ್ಲರ ಆಶೀರ್ವಾದ ಇವಾಗ ರಾಜ್ಯ ಮಟ್ಟದಲ್ಲಿದ್ದೀನಿ. Karnataka State Cooperative Federation vice president ಇದ್ದೀನಿ. ಮತ್ತು ಈಗ ಜಿಲ್ಲಾ ಸಹಕಾರ ಒಕ್ಕೂಟದಲ್ಲಿ ತಮಗೂ ಗೊತ್ತು, ಅಧ್ಯಕ್ಷನಾಗಿ 3 ಟರ್ಮ್, ಮತ್ತು DCC ಬ್ಯಾಂಕಲ್ಲಿ ಉಪಾಧ್ಯಕ್ಷನಿದ್ದ ನಿರ್ದೇಶಕನಾಗಿದ್ದೀನಿ. ಇದೆಲ್ಲ ಎರಡು ನಮ್ಮ ರಾಜ್ಯದಲ್ಲೇ ಬೆರಳಿಕೆ ಅಷ್ಟೇ ನಾವು ನಮ್ಮ ಸಮಾಜ ಇರೋದು.
ರಾಜಕೀಯದ
ಬೇರೆ ಸಮಾಜಗಳೆಲ್ಲ ಬ್ಯಾಕ್ವರ್ಡ್ ಕಮ್ಯುನಿಟಿ ಇದ್ರೂ ಆರ್ಥಿಕವಾಗಿ ಅವ್ರು ಚೆನ್ನಾಗಿದ್ದಾರೆ. BCMA ಬರುವಂಥ ಜಾತಿಗಳು ಬೇಕಾದಷ್ಟು 150 ಮೇಲೆ ಇದೆ. ಎಲ್ಲರಿಗಿಂತ ಜಾಸ್ತಿ ನಮ್ಮದು ಈ ಅತಿ ಕಡಿಮೆ ಇರೋದು ನಮ್ಮದೇ ಆರ್ಥಿಕವಾಗಿರೋದು. ಆದ್ದರಿಂದ ಈ ಜನಗಣತಿಯಲ್ಲಾದರೂ ಸ್ವಲ್ಪ ಜನಸಂಖ್ಯೆ ಜಾಸ್ತಿ ಬಂದಾಗ ಎಲ್ಲರಿಗೂ ಬೇರೆ ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಇರುತ್ತಿಲ್ಲ ಅನ್ನೋ ಉದ್ದೇಶದಿಂದ ಇವತ್ತು ನಮ್ಮ ಜನಕ್ಕೆ ತಮ್ಮಿಂದ ಸಂದೇಶ ಕೊಡ್ತಾರೆ. ತುಂಬ ದಿನದಿಂದ ಹೋರಾಟ ಆಗಿದೆ, ಅನ್ನಪೂರ್ಣ ವರದಿನೂ ಬಂತು. ನಾನು ತಾಲೂಕ್ ಪಂಚಾಯತಿ ಪ್ರೆಸಿಡೆಂಟ್ 95ರಲ್ಲಿ ಅವಾಗಿಂದ ಇದಾಗ್ತದೆ.
ಸರ್ಕಾರ ವರದಿ ಮಾಡಿದೆ.
ನಮ್ಮಲ್ಲಿ ಯಾರು ಮಂತ್ರಿಗಳಿಲ್ಲ, MLAs ಇಲ್ಲ. ಆವಾಗ ಮೊದಲು ಸಿದ್ದರಾಮಯ್ಯ ಎಲ್ಲ, ಅದರಿಂದ ನಾರಾಯಣಸ್ವಾಮಿ ಆ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಆಗಿದ್ದ ಆನೇಕಲ್ MLA, ಅವರು ತರ್ತೇನೆ ತರಲಿಲ್ಲ.
ನಾರಾಯಣ ಸ್ವಾಮಿ
ಮತ್ತೆ ಸಿದ್ದರಾಮಯ್ಯ ಅವರು 13ರಲ್ಲಿ ಆದಾಗ ಆಂಜನೇಯ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಇದ್ರು, ಅವರು ಈಚೆ ಕಡೆ ತರಲಿಲ್ಲ. ಅದು ತರಕ್ಕೆ ಸಿದ್ದರಾಮಯ್ಯ ಎಷ್ಟು ಪ್ರಯತ್ನ ಮಾಡಿದ್ರು, ಅವರು ಮುಖಂಡರು ಒತ್ತಡದಿಂದ ಅದು ಫೈಲ್ ತರಲಿಲ್ಲ. ಅವರು ಸೋತಿದ್ದಾರೆ. ಯಾರು ಮಾಡ್ರ ಬಡವರ್ಗೆ ಅನ್ಯಾಯ ಮಾಡಿದ್ದಾರೆ, ದ್ರೋಹ ಮಾಡಿದ್ದಾರೆ, ಯಾರು ಗೆಲ್ಲಿಲ್ಲ. ಅವರು ಸೋತರು, ನಾರಾಯಣಸ್ವಾಮಿ ಅವಾಗ ಸೋತರು.
ಸಮಾಜ ಕಲ್ಯಾಣ ಸಚಿವರೆಲ್ಲರೂ ಅವರೇ ಇರೋದ್ರಿಂದ ನಮ್ಮ ಜಾತಿಯವರೇನೋ ಅದಕ್ಕೆ ಹೋದ್ರೆ ಅವ್ರಿಗೆ ಏನು ತೊಂದರೆ ಆಗುತ್ತೇನೋ, ನಮ್ಮ ಸ್ಥಾನಕ್ಕೆ ಕಚ್ಕೊತಾರೆ ಅನ್ನೋ ಬಯಕೆ ನಮ್ಮನ್ನು ಬಿಡ್ತಾ ಇಲ್ಲ. ಏನಾಗಿದೆ, ನಮ್ಮ ಮಡಿವಾಳರು ಎಲ್ಲರ ಮನೆಗಳಲ್ಲೂ ಅಟ್ಲೀಸ್ಟ್ ಅವರಂಡದಲ್ಲಾದರೂ ಕುಂತ್ಕೊಳ್ತಾರೆ, ಕುಂತ್ರಿಸ್ತಾರೆ ಎಲ್ಲ ಕಡೆ. ಅವ್ರನ್ನೇನು ಬಿಟ್ಕೊಳ್ಳಲ್ಲ, ನಮಗೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೆ ನಮಗೆ ಈ ತೊಂದರೆ ಕೊಡ್ತಾರೆ. ನಾವು ಕೇಳ್ತಾ ಇದ್ದೀವಿ, ನಮಗೆ MLAಗಳು ಬೇಡ, ಕೊನೆಗೆ ನಮ್ಮ ಮಕ್ಕಳು ವಿದ್ಯಾಭ್ಯಾಸಕ್ಕಾದರೂ SC ಮಾಡಿಕೊಡಿ. ಅದು ತುಂಬ SLC ಓದಿಸೋದೇ ಕಷ್ಟ ಉತ್ತರ ಕರ್ನಾಟಕ ಕಡೆ. ಅವರಾದ್ರೂ ಓದಕ್ಕೆ ವಿದ್ಯಾಭ್ಯಾಸಕ್ಕಾಗಲಿ ಅನ್ನೋ ಒಂದೇ ಕಾರಣಕ್ಕೆ ನಾವು SC ಕೇಳ್ತಾ ಇದ್ದೀವಿ.
ಶೈಕ್ಷಣಿಕ ಉದ್ಯೋಗ ಕೇಳ್ತಿಲ್ಲ.
ಶೈಕ್ಷಣಿಕವಾಗಿ ಮಾಡಿ ಉದ್ಯೋಗ ಎರಡು ಕೇಳ್ತೀವಿ, ಶಿಕ್ಷಣ ಒಂದು ಎರಡು ಕೇಳಿದ್ದೀರಿ.
ಹೋದ ಮೇಲೆ ಅದು ರಿಸರ್ವೇಷನ್ ಬಂದೇ ಬರುತ್ತೆ.
ಮೊನ್ನೆ
ಮೀಟಿಂಗ್ನಲ್ಲಿ ಏನಿದೆ, ಯಾರು ಹೆಸರು ಏನೇನೋ ಅನುಕೂಲ ಅದು ನಮಗೂ ಸೇರುತ್ತೆ. ಅದು ಒಂದು ಏನಾದ್ರು ಆದರೆ ಸಿದ್ದರಾಮಯ್ಯ ಕಾಲದಲ್ಲಿ ಆದ್ರೆ ಆದಂಗಿಲ್ಲ ಅಂದ್ರೆ ಆಗಲ್ಲ ಅಂತ ನಮ್ಮ ನಂಬಿಕೆ. ಯಾಕೆಂದ್ರೆ
ಮಾತ್ರ ನಂಬಿಕೆ ಇದೆ ಸರ್, ಸಿದ್ದರಾಮಯ್ಯ ಸರ್ಕಾರ ಮಾತ್ರ ನಂಬಿಕೆ ಇದೆಯಾ?
ನಂಬಿಕೆ ಇದೆ ಸರ್.
ಈಗ
ಅವ್ರು ಬಿಟ್ರೆ ಹಿಂದುಳಿದ ವರ್ಗಕ್ಕೆ ಸಹಾಯ ಮಾಡೋಂಥ ಯಾವುದೇ ಮುಖ್ಯಮಂತ್ರಿ ಇವರು ದೇವರಾಜ ಅರಸು ಇದ್ರು, ಅವ್ರು ಬಿಟ್ರೆ ಇವರೇ ಅಂತ ನಮ್ಮ ನಂಬಿಕೆ ಇದೆ.
ಇವರೇ ಅನ್ನೋ
ಎಲ್ಲಾನು ನಮ್ಮ ಒಬ್ಬರಿಗೆ ಅಂತಲ್ಲ, ಹಿಂದುಳಿದ ಇದಾಗಲಿ ಎಲ್ಲ ಕಮ್ಯುನಿಟಿಗೂ ಅವರು ಪ್ರಾಧಾನ್ಯತೆ ಕೊಟ್ಟು ಮಾಡುವಂಥ ಇದು ಇದೆ.
ಬ್ಯಾಕ್ವರ್ಡ್ ಅವ್ರಿಗೆ
ಈಗ ಅವರೇ
ಸೇರ್ಸಂತ ಹೇಳ್ತಾರೆ, ಎಲ್ಲರೂ ಸೇರ್ಸಂತವ್ರೆ.
ಅಷ್ಟೇ ಮಾತ್ರ.
ಅವರು BCMA ನಮ್ಮಕ್ಕೆ ಬರುತ್ತೆ.
ಇದ್ದಾರೆ ST ಅಲ್ಲ, ಆಲ್ರೆಡಿ ಇದ್ದಾರೆ, ಆದರೆ ಫೈಲ್ ಹೋಗಿ ಡೆಲ್ಲಿಯಲ್ಲಿ ಇದೆ ಅಷ್ಟೇ, ಅದನ್ನು ಅಪ್ರೂವ್ ಆಗಲಿಲ್ಲ.
ಇದ್ದಾರೆ, ಇನ್ನ ಕೆಲವರು ಬಿಟ್ಟಿದ್ದಾರೆ ಅಂತಿಲ್ಲ.
ಹಂಗಾಗಿ ಅವರು ಏನಾಗಿದೆ, ಒತ್ತಾಯ ಮಾಡಿ ಅದನ್ನು ತರಿಸ್ಬೇಕು ಅಂತಂತೇಳಿ ಟ್ಯಾಗ್ ಕೊಟ್ಟಿದ್ದೀರಾ ಕ್ರಿಶ್ಚಿಯನ್ ಮಡಿವಾಳ ಅಂತ. ನಮ್ಮ ಕ್ರಿಶ್ಚಿಯನ್ ಮಡಿವಾಳ ಎಲ್ಲರೂ ಇರೋದು ತೋರಿಸಿ, ನೀವು ಪ್ರೂವ್ ಮಾಡಬೇಕು. ಇಲ್ಲ ಅಂದರೆ ನೀವು ಕೋರ್ಟಲ್ಲಿ ನೀವು ನಿಮ್ಮ ಮೇಲೆ ಮಾಸ್ಟರ್ ಮೊಕದ್ದಮೆ ಹಾಕ್ತೀರಿ ಅಂತೇಳಿ ನಾವು ಇದು ಮಾಡಿದ್ದೀವಿ. ಯಾಕೆಂದರೆ 11 ವರ್ಷದಲ್ಲಿ ಒಂದ್ಸಾರಿ ಒಬ್ಬರೇ ಅವರು ಒಂದು ಇಳಕಲ್ ಅಂತ ಒಂದು ಊರಲ್ಲಿ ಅಲ್ಲಿ ಮಾತ್ರ ಒಬ್ಬನು ಸೇರಿಸಿದ್ರು. ನಾವು ಅಲ್ಲಿ ಹೋಗಿ ಗಲಾಟೆ ಮಾಡಿ ವಾಪಸ್ ಮಾಡಿಸ್ತೀರಿ. ಯಾಕ್ರಿ ದುಡ್ಡು ಆಮಿಷ ಬಿಟ್ಬಿಟ್ಟು ಮಾಡಿಬಿಟ್ಟಿದ್ರು. ನಾವೆಲ್ಲಿನೂ ನೀವು ಇಡೀ ರಾಜ್ಯದಲ್ಲಿ ನಾನು 3.5 ಲಕ್ಷ ಕಿಲೋಮೀಟರ್ ಸುತ್ತಿದ್ದೀನಿ, ಎಲ್ಲಿನೂ ನಮ್ಮವ್ರು ಕ್ರಿಶ್ಚಿಯನ್ಸ್ ಕನ್ವರ್ಟ್ ಇಲ್ಲ. ಅದಕ್ಕೆ ನೀವು ಹೆಂಗೆ ಕೊಟ್ಟಿದ್ದೀರಾ ಅಂತೇಳಿ ಅಬ್ಜೆಕ್ಷನ್ ಮಾಡಿದ್ದೀವಿ ನಾವು. ಈಗ ನಮ್ಮ ಸೆಕ್ರೆಟರಿ ಅಲ್ಲಿ ಹೋಗಿ ಅಪ್ಡೇಟ್ ಹಾಕಿದ್ದಾರೆ, ನಮ್ಮನ್ನ ಇನ್ವೈಟ್ ಮಾಡಿದ್ದಾರೆ, ಕರೆದಿದ್ದಾರೆ. ಏನಂತಂದ್ರೆ ಕ್ರಿಶ್ಚಿಯನ್ಸ್ ಎಲ್ಲದರಲ್ಲೂ ಕ್ರಿಶ್ಚಿಯನ್ಸ್ ಇದ್ದಾರೆ ಅಂತ. ಯಾರೋ ಕ್ರಿಶ್ಚಿಯನ್ಸ್ ಇರ್ಬೋದು, ನಮ್ಮ ಮಡಿವಾಳರಲ್ಲಿ ಕ್ರಿಶ್ಚಿಯನ್ಸ್ ಒಬ್ಬರು ಇಲ್ಲ. ನೀವು ಎಲ್ಲಾದ್ರೂ ತೋರಿಸಿದ್ರೆ ನೀವು ಅವ್ರು ಹಾಕಿರೋ ಅವ್ರನ್ನ ಕರೆದಿದ್ದೀರಿ.
ಇಲ್ಲ, ಕೆಲವರೆಲ್ಲ ಕಾಲಂತಲ್ಲ ಅಂತ ಮಾಡ್ತಾ ಇದ್ದಾರೆ, ನಮ್ಮವ್ರು ಯಾರು ಮಾಡಬಾರ್ದು ಅಂತ ಹೇಳಿ ನಮ್ದೇ ಅಲ್ಲ, ಯಾವ ಜನನೂ ಬೇರೆ ಸಬ್ಕೊಂಬ ಇದರಲ್ಲಿ ಸೇರಿಸಬಾರ್ದು.
ಅಲ್ಲ, ಮಾಡಬಾರ್ದು ಅದು. ಯಾಕೆ ಅಂತಂದ್ರೆ ನಮ್ಮ ಇಲ್ಲ ಸೇರಿಸ್ಬೋದು. ಆಯೋಗದವರು ಆಯೋಗದ ವಿರುದ್ಧ. ಯಾಕೆ ಅಂತಂದ್ರೆ ನಮ್ಮ ಕ್ರಿಶ್ಚಿಯನ್ ಅಂತ ನಮ್ಗೆ ತೋರಿಸ್ಬೇಕಲ್ವ ಎಲ್ಲಾದ್ರೂ. ಹೆಂಗ್ ಕೊಟ್ರಿ ನೀವು ಕ್ರಿಶ್ಚಿಯನ್ ಮಡಿವಾಳ್ ಅಂತ ಕೊಡ್ಬೇಕಾದ್ರೆ ಎಲ್ಲರೂ ಇದ್ದಾರೆ ಅಂತ, ಎಲ್ಲಿ ಇಲ್ಲ. ಹಂಗಾಗಿ ನಾವು ಅದು ಮಾಡಿದ್ದೀರಿ, ಅಬ್ಜೆಕ್ಷನ್ ಮಾಡಿದ್ದೀರಿ, ಅದನ್ನು ಕ್ಯಾನ್ಸಲ್ ಮಾಡ್ತೀರಿ ಅಂತ ಹೇಳಿದ್ದಾರೆ. ಈಗ ನಮ್ಮವರು ಒಂದು 60% ಇನ್ನ ಕುಲು ಕಸ್ಬಲ್ಲಿ ಇದ್ದಾರೆ ಅಷ್ಟೇ. ಏಕೆ ಈಗ ಏನೋ ನಮ್ಮದು ಈ ಮಾಡರ್ನೈಸೇಷನ್ ಬಂದು ನಮ್ಮ ಕಸಬು ಕುಸಿತಾ ಇದೆ, ಕಸ್ಕೊತಾ ಇದ್ದಾರೆ ಬೇರೆಯವರು. ಈಗ ಬೆಂಗಳೂರಲ್ಲಿ ಬ್ಯಾಂಡ್ ಬಾಕ್ಸ್ ಮಾಡಿದ್ದಾರೆ, ಮುಸ್ಲಿಮ್ಸ್ ಮಾಡಿದ್ದಾರೆ, ಯಾರಾದರೂ ಬೇಕಾದರೂ ಮಾಡ್ಬೋದು, ಬ್ರಾಹ್ಮಣರು ಮಾಡಿದ್ದಾರೆ. ಅದನ್ನು ನಾವು ಮಾಡಬೇಡಿ ಅಂತ ಹೇಳಕ್ಕೆ ನಮ್ಗೇನಿಲ್ಲ. ಬಟ್ ಅವರು ಈ ಕಸುಬು ಮಾಡ್ತಾ ಇದ್ದಾರೆ. ನಮ್ಮ ಕಸುಬು ಒಂದು 60% ಇದೆ. 32 ಡೋಬಿ ಘಾಟ್ ಇದೆ ಇಲ್ಲಿ ಬೆಂಗಳೂರಲ್ಲಿ. ಡೋಬಿ ಘಾಟಲ್ಲಿ ಹೈ ಮಾಡರ್ನೈಸೇಷನ್ ಮಾಡಿದ್ದೀರಿ. ಒಂದು ಗಂಟೆಗೆ 2000 ಬಟ್ಟೆ ವಾಶ್ ಮಾಡಿ ಡ್ರೈ ಮಾಡಿ ಹಾಕುತ್ತೆ, ಆ ಥರ ಮಿಷಿನ್ಸ್ ಹಾಕಿದ್ದೀರಿ. ಆ ಥರ ಡೋಬಿ ಘಾಟ್ಗಳಿದ್ದಾವೆ, ಎಲ್ಲ ಅಲ್ಲಿ ಮನೆಗಳಾಗಿದ್ದಾವೆ. ಅದೇ ಥರ ಈಗ ಸರ್ಕಾರ ಏನು ಮಾಡಿದ್ದಾರೆ, ನೀವೆಲ್ಲೇ ಡೋಬಿ ಘಾಟ್ ಜಿಲ್ಲೆಯಲ್ಲಿ ಮಾಡ್ತೀರಿ ಅಂದರೆ ಜಾಗ ಕೊಡ್ತೀರಿ, ಡೋಬಿ ಘಾಟ್ ಮಾಡಿ ಅಂತ ಹೇಳಿದ್ದಾರೆ. ಸರ್ಕಾರ ಅದಕ್ಕೆ ಆದೇಶ ಮಾಡಿದೆ. ನಮ್ಮ ಎಲ್ಲೆಲ್ಲಿ ಜಾಗಗಳಿದ್ದಾವೆ ಜಿಲ್ಲೆ ಹೆಡ್ ಕ್ವಾರ್ಟರ್ಗಳಲ್ಲಿ ಅದರಲ್ಲಿ ಮಾಡಿಸ್ತಾ ಇದೆ, ಎಲ್ಲ ನಡೀತಾ ಇದೆ.
ಮುಸ್ಲಿಮ್ಸ್ ಎಲ್ಲ ಅವರು ಇಂಡಿಯನ್ಸ್ ಹೇಳ್ತಾರೆ, ಅವ್ರ ಬಟ್ಟೆನು ಒಗೆಯಲ್ಲ, ಅವರು ಮಿಷನಲ್ಲಿ ಮಾಡ್ತಾರೆ, ಇದು ಮಾಡ್ತಾರೆ. ಅವರು ನಮ್ಮವ್ರು ಬಟ್ಟೆ ಮಾಡಿಸಿ ಇಲ್ಲಿ ಅವ್ರಿಗೆ ವ್ಯಾಪಾರ ಮಾಡೋದು, ಅದು ಐರನ್ ಮಾಡೋದು ನಮ್ಮ ಜನನೇ, ಅವ್ರು ಯಾರು ಮಾಡಲ್ಲ. ನಾವೆಲ್ಲಾನು ಇವಾಗ ಕೆರೆಯಲ್ಲಿ ಆಗಲಿ ನದಿಯಲ್ಲಿ ಹೋಗಿ ನಾವೇ ಅದು ಕುಲಕೋಸು ಮಾಡ್ತೀವಿ. ಧಾನ್ಯ ಕೊಡ್ತಾ ಇದ್ರು ಅವರಲ್ಲಿ ಎಲ್ಲ ಬಟ್ಟೆನೂ ಒಗೀತಾ ಇದ್ವಿ.
ದವಸ ಧಾನ್ಯ ಕೊಟ್ಟು
ವರ್ಷಕ್ಕೆ ಒಂದು ಕುಟುಂಬ ಅಂದ್ರೆ ಒಂದು ಗಂಡ ಹೆಂಡತಿ ಇಬ್ಬರು ಮಕ್ಕಳು ಒಂದು ಕುಟುಂಬ. ಆ ಒಂದೇ ಮನೆಯಲ್ಲಿ 4-5 ಕುಟುಂಬ ಇದ್ರು ಇಷ್ಟು ಸೇರುವಂಥ ಧಾನ್ಯ ದವಸ ಕೊಡ್ತಾ ಇದ್ರು.
ಅವ್ರು ಏನು ಬೆಳೀತಾರೋ ರಾಗಿ ಆಗಲಿ ಭತ್ತ ಎಲ್ಲ ಕೊಡೋರು.
ಭತ್ತ ಬೆಳೆದ್ರೂ ಒಂದು ಇದು ಕೊಡ್ತಾ ಇದ್ರು, ಬೆಲ್ಲ ಅದನ್ನು ಕೊಡ್ತಾ ಇದ್ರು. ಈ ಥರ ಒಬ್ಬ ಮಕ್ಕಳ ಥರ ಅವರು ನೋಡಿ ರೈತರು, ಅವ್ರು ಸತ್ತರು ಹುಟ್ಟಿದ್ರು ಅವ್ರ ಜೊತೆಗೆ ನಾವು ಇರ್ತಾ ಇದ್ವಿ.
ಸೆಂಟ್ರಲ್ ಗೌರ್ಮೆಂಟ್ ಒಂದು ರಿಸರ್ವೇಷನ್ ಮಾಡಿದ್ರು, ಅದನ್ನು ಯಾರೂ ಅಬ್ಜೆಕ್ಷನ್ನೇ ಮಾಡಲಿಲ್ಲ. ಈಗ ನಮಗೆ ಏನು ಈ 18% ಏನಿದೆ ಅದರಲ್ಲೇ 2A ಬರ್ತಾಯಿತ್ತು. ಹಂಗಾಗಿ ನಮಗೆ 18%ಅಲ್ಲಿ ನಮ್ಗೆ 2A ಸಿಗೋದು ಕಡಿಮೆ ಆಗಿದೆ. ಅದಕ್ಕೋಸ್ಕರ ಅದಕ್ಕೆ ನಾವೇನು ಹೇಳ್ತಾ ಇದ್ದೀವಿ, ಜಾತಿಗೆ ಅನುಗುಣವಾಗಿ ನಾವು ಒಳ ಮೀಸಲಾತಿ ಮಾಡಿ ಅವ್ರಿಗೇನು ಸವಲತ್ತುಗಳು ಸಿಕ್ಕಿದೆ, ಈಗ ಮುಂದುವರೆದು ಬಿಟ್ಟಿದ್ದಾರೆ ಕೆಲವು ಜಾತಿಗಳಲ್ಲಿ, ಅವ್ರನ್ನ ಕ್ಯಾನ್ಸಲ್ ಮಾಡಿ ನಮಗೆಲ್ಲ ಸವಲತ್ತುಗಳು ಕೊಡಿ ಅಂತ ಕೇಳ್ತಾ ಇರೋದು. ಈಗ ಮುಖ್ಯಮಂತ್ರಿಗಳನ್ನ ನಾವು ಭೇಟಿ ಮಾಡಿದಾಗ ಒಂದು 4 ಜಾತಿಗಳು ತುಂಬ ತುಂಬ ಕಷ್ಟದಲ್ಲಿದೆ. ಸವಿತಾ ಸಮಾಜ, ಮಡಿವಾಳ ಸಮಾಜ, ತಿಗಳ ಸಮಾಜ ಮತ್ತು ಒಂದು ಬೋವಿ ಸಮಾಜ ಪರ್ ಇಷ್ಟು ಮಾತ್ರ 4 ಬೇರೆ ಕ್ಯಾಟಗರಿ ಅಂದರೆ ಅವ್ರಿಗೆ ಹೆಚ್ಚಿನ ಸವಲತ್ತುಗಳು ಕೊಟ್ಟು SC ಏನು ಸಿಗುತ್ತೋ ಸವಲತ್ತುಗಳು ಕೊಟ್ಟು ಒಂದು ಮಾಡೋಕೆ ಒಂದು ಇದಿದೆ ಅಂತ ಹೇಳಿದ್ರು.
ಬಾರದು.
ಅದನ್ನು ಮಾಡಿಸ್ತೀರಿ ಅಂತ ಹೇಳಿದ್ದಾರೆ.